ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕಂಡದ್ದನ್ನ ಕಂಡ ಹಾಗೆ ಹೇಳಿ ಎಲ್ಲರಿಗೂ ಕೆಂಡದಂತಹ ಕೋಪ ಬರಿಸ್ತಕ್ಕಂತಹ ಒಬ್ಬ ಶರಣನಿದ್ದ. ಶ್ರೇಷ್ಠ ತತ್ವಜ್ಞಾನಿಯಾಗಿ, ವಚನಕಾರನಾಗಿ, ಕ್ರಾಂತಿಯ ಕೆಂಡದುಂಡೆಯಾಗಿ ಹೊರಹೊಮ್ಮಿ ಶರಣರ ಮಧ್ಯದಲ್ಲಿ ಅಜರಾಮರವಾಗಿ ಉಳಿದಿರುವ ಆ ಮಹಾಘನ ಶರಣರೇ ನಮ್ಮ ಇಂದಿನ ಕಥಾನಾಯಕ ಅಂಬಿಗರ ಚೌಡಯ್ಯನವರು. ತಂದೆಯ ಹೆಸರು ಶ್ರೀ ವಿರೂಪಾಕ್ಷ ಹಾಗೂ ತಾಯಿಯ ಹೆಸರು ಪಂಪಾಂಬಿಕೆ, ಹೆಂಡತಿಯ ಹೆಸರು ಸುಲೋಚನಾ ಹಾಗೂ ಪುರವಂತ ಅನ್ನುವ ಒಬ್ಬ ಮಗನಿದ್ದ. ಗ್ರಾಮದ ಮುಂದಿರುವ ತುಂಗಭದ್ರಾ ನದಿಯಲ್ಲಿ ದೋಣಿ ನಡೆಸುವ ಅಂಬಿಗ ಕಾಯಕ ವೃತ್ತಿ ನಡೆಸುತ್ತಿದ್ದ ಚೌಡಯ್ಯನವರು ಬಸವಾದಿ ಶರಣರ ಚಿಂತನೆಯಿಂದ ಪ್ರಭಾವಿತರಾಗಿ ದಂಪತಿ ಸಮೇತ ಕಲ್ಯಾಣದೆಡೆಗೆ ಮುಖ ಮಾಡ್ತಾರೆ. ಅಂಬಿಗರ ಚೌಡಯ್ಯನವರ ಕಾಲ ಸುಮಾರು ಸಾವಿರದ ನೂರ ಅರವತ್ತು ಅಂತ ಅಂದಾಜು ಮಾಡಲಾಗಿದೆ. ಸುಮಾರು ಮುನ್ನೂರ ಮೂವತ್ತು ವಚನಗಳು ಇವರ ಹೆಸರಿನಲ್ಲಿವೆ. ಯಾವ ಇಷ್ಟ ದೈವಕ್ಕೂ ಋಣಿಯಾಗದೆ ತನ್ನ ಹೆಸರನ್ನೇ ತನ್ನ ವಚನಗಳ ಅಂಕಿತವನ್ನಾಗಿ ಬಳಸಿಕೊಂಡು ದಿಟ್ಟತನ ಮತ್ತು ಎದೆಗಾರಿಕೆಯನ್ನ ತೋರಿಸಿದ ಏಕೈಕ ಶಿವಶರಣ ನಮ್ಮ ಅಂಬಿಗರ ಚೌಡಯ್ಯನವರು. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ, ಶಿವಯೋಗಿ ಸಿದ್ದರಾಮರು, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಯ್ಯ, ನುಲಿಯ ಚಂದಯ್ಯ ಮುಂತಾದ ಶರಣರ ಸಮ್ಮುಖದಲ್ಲಿ ಅನುಭಾವ ಚಿಂತನೆ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಚೌಡಯ್ಯನವರ ಆಗಮನವಾಗುತ್ತೆ. ಅಲ್ಲಮ ಪ್ರಭುಗಳು ಚೌಡಯ್ಯನವರನ್ನ ಪ್ರಶ್ನೆ ಮಾಡ್ತಾರೆ. ಅಲ್ಲಪ್ಪ, ಹೇಳಿ ಕೇಳಿ ಇದು ಬಯಲು ಸೀಮೆ, ಇಲ್ಲಿ ನದಿಗಳೇ ಇಲ್ಲ, ಹಾಗಾಗಿ ನೀವು ನಿಮ್ಮ ಅಂಬಿಗರ ಕಾಯಕವನ್ನ ಹೇಗೆ ನಿರ್ವಹಣೆ ಮಾಡ್ತೀರಾ ಅಂತ ಹೇಳಿ ಒಂದು ಆನುಭಾವಿಕ ಪ್ರಶ್ನೆಯನ್ನ ಕೇಳಿದಾಗ ಅಂಬಿಗರ ಚೌಡಯ್ಯನವರು ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ. ತಡೆನೆಲೆಯಿಲ್ಲದ ಮಹಾನದಿಯಲ್ಲಿ ಒಡಲಿಲ್ಲದಂಬಿಗ ಬಂದಿದ್ದೇನೆ, ಹಿಡಿವ ಬಿಡುವ ಮನವ ಬೆಲೆ ಕೊಟ್ಟೊಡೆ ಕಡೆ ಹಾಯಿಸುವೆನ್ ಈ ಮಹಾವಳೆಯ, ನುಡಿಯಿಲ್ಲದ ನಿಸ್ಸೀಮ ಗ್ರಾಮದಲ್ಲಿರಿಸುವೆನೆಂದಾತ ಅಂಬಿಗರ ಚೌಡಯ್ಯ. ಅಲ್ಲಮ ಪ್ರಭುಗಳ ಪ್ರಶ್ನೆಗೆ ಎಂತಹ ಒಂದು ಅದ್ಭುತವಾದ ಉತ್ತರವನ್ನ ಅಂಬಿಗರ ಚೌಡಯ್ಯನವರು ಕೊಡ್ತಾರೆ ಅಂತ ಹೇಳಿದ್ರೆ, ಕೊನೆಯೇ ಇಲ್ಲದ ಈ ಭವ ಒಂದು ನದಿ ಇದ್ದಂತೆ, ಎಂತೆಂಥವರೂ ಕೂಡ ಈ ನದಿಯನ್ನ ಈಜಲಿಕ್ಕೆ ತುಂಬಾ ಕಷ್ಟಪಡ್ತಾರೆ, ಔಹಾರ್ತಾರೆ. ಈ ಹುಟ್ಟು ಸಾವಿನ ಹೊಳೆಯ ಸಂಸಾರದ ಸುಳಿಯನ್ನ ದಾಟುವ ಎದೆಗಾರಿಕೆ ಅನೇಕರಿಗೆ ಇಲ್ಲ. ಅಂಥದ್ರಲ್ಲಿ ಚೌಡಯ್ಯನವರು ಹೇಳ್ತಾರೆ, ನಾನೂ ದಾಟಬಲ್ಲೆ, ನಿಮ್ಮನ್ನೂ ದಾಟಿಸಬಲ್ಲೆ ಎಂದು ಹೇಳುವಲ್ಲಿ ಚೌಡಯ್ಯನವರ ಎದೆಗಾರಿಕೆಯನ್ನ ಕೊಂಡಾಡಲೇಬೇಕು. ಇದರಲ್ಲಿ ಒಡಲಿಲ್ಲದಂಬಿಗ ಅಂತ ಹೇಳಿದ್ರೆ ಇಷ್ಟಲಿಂಗ.
ಈ ಇಷ್ಟಲಿಂಗಕ್ಕೆ ಹಿಡಿಯುವ ಬಿಡುವ ಚಂಚಲವಾದ ಮನಸ್ಸು, ಈ ಮನಸ್ಸನ್ನ ಕೊಟ್ಟರೆ ಅದು ಭವನದಿಯನ್ನ ದಾಟಿಸುತ್ತದೆ. ಮಾತ್ರವಲ್ಲ, ನುಡಿಯಿಲ್ಲದ ನಿಸ್ಸೀಮ ಗ್ರಾಮ ಹಾಗಂತ ಹೇಳಿದ್ರೆ ಮುಕ್ತಿ ಮಾರ್ಗಕ್ಕೆ ನಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತದೆ ಎನ್ನುವ ಒಂದು ದಿಟ್ಟತನದ ಉತ್ತರವನ್ನ ಅನುಭವ ಮಂಟಪದಲ್ಲಿ ನಮ್ಮ ಅಂಬಿಗರ ಚೌಡಯ್ಯನವರು ಕೊಡ್ತಾರೆ. ಈ ಮಾತುಗಳನ್ನ ಕೇಳಿಸಿಕೊಂಡಾಗ ಆ ಅನುಭವ ಮಂಟಪದಲ್ಲಿದ್ದಂತಹ ಎಲ್ಲ ಸದಸ್ಯರು ಎದ್ದು ನಿಂತು ಚಪ್ಪಾಳೆ ತಟ್ಟಿ ಗೌರವ ಸಮರ್ಪಣೆ ಮಾಡೋದ್ರ ಮೂಲಕ ಅನುಭವ ಮಂಟಪಕ್ಕೆ ಅಂಬಿಗರ ಚೌಡಯ್ಯನವರನ್ನ ಬರಮಾಡಿಕೊಳ್ತಾರೆ, ಸ್ವಾಗತವನ್ನು ಮಾಡ್ತಾರೆ. ಬಸವಣ್ಣನವರು ಹೇಳ್ತಾರೆ, ನೀವು ಅಸಾಮಾನ್ಯ ಅನುಭಾವಿಗಳು, ಅನುಭವ ಮಂಟಪದ ಅನರ್ಘ್ಯರತ್ನ ಎಂದು ಗುಣಗಾನ ಮಾಡಿ ಶಿವಶರಣರಲ್ಲಿಯೇ ನೀವು ನಿಜ ಶರಣ ಎಂದು ಬಿರುದಾಂಕಿತವನ್ನ ನೀಡಿ ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. ಬಸವ ಪ್ರಭುವನ್ನ ಕಂಡು ಆನಂದ ಪರವಶರಾಗಿ ಅತ್ಯಂತ ಗೌರವ ಭಾವನೆಯಿಂದ ಚೌಡಯ್ಯನವರು ಹೀಗೆ ಹೇಳ್ತಾರೆ: ಬಸವಣ್ಣನೇ ಭಕ್ತ, ಅಲ್ಲಮ ಪ್ರಭುದೇವರೇ ಜಂಗಮರು, ಇಂತೆಂಬ ಭೇದವಿಲ್ಲಯ್ಯ, ಅರಿವೇ ಗುರು, ಗುರುವೇ ಪರಶಿವನು, ಇದು ತಿಳಿದವನೇ ಪರಂಜ್ಯೋತಿ ಎಂದ ನಮ್ಮ ಅಂಬಿಗರ ಚೌಡಯ್ಯ ಎನ್ನುವ ವಚನದ ಮೂಲಕ ಬಸವೇಶ್ವರರನ್ನ ಮನಸಾರೆ ಹೊಗಳಿ ಹೇಳ್ತಾರೆ. ಇಂತಹ ಮಹಾಘನ ಶರಣರಿಗೆ ಅನೇಕ ದಂತಕಥೆಗಳು ಹಾಗೂ ಪೌರಾಣಿಕ ಕಥೆಗಳು ತಳುಕು ಹಾಕಿಕೊಂಡಿರೋದನ್ನ ನಾವು ನೋಡಬಹುದು. ಮಹಾಶಕ್ತಿ ಸಂಪನ್ನರಾದ ಅಂಬಿಗರ ಚೌಡಯ್ಯನವರ ಮಹಿಮೆಯಿಂದ ಸರ್ಪಕಚ್ಚಿ ಮೃತಪಟ್ಟ ಸೈನಿಕನು ಮರುಜೀವ ಪಡೆದ, ಕ್ಷಯ ಕುಷ್ಠರೋಗಿಗಳು ಗುಣಮುಖರಾದರು, ಅವರು ನುಡಿದ ವಾಣಿಯಿಂದ ಭಕ್ತರ ಸಕಲ ಬೇಡಿಕೆಗಳೆಲ್ಲವೂ ಈಡೇರಿದವು. ಹೀಗೆ ಚೌಡಯ್ಯನವರ ಪಾರಮಾರ್ಥ ಸಾಧನೆಯನ್ನ ಕಂಡು ಮಾರುಹೋದ ಗುತ್ತಲ ಅರಸನು ಅವರಿಗೆ ದಾಸೋಹಕ್ಕೆಂದು ಶಿವಪುರಕ್ಕೆ ಹೊಂದಿಕೊಂಡಿರುವ ಭೂಮಿಯನ್ನ ಕಾಣಿಕೆಯಾಗಿ ನೀಡ್ತಾನೆ. ಹೀಗೆ ನೀಡಿದ ಆ ಭೂಮಿಯನ್ನ ಚೌಡಯ್ಯನವರು ತಮ್ಮ ಮಗ ಪುರವಂತ ಹಾಗೂ ಶಿವದೇವರಿಗೆ ದಾನವಾಗಿ ಕೊಡ್ತಾರೆ. ಅದೇ ಕಾರಣಕ್ಕಾಗಿ ಆ ಶಿವಪುರವನ್ನ ಚೌಡಯ್ಯ ದಾನಪುರ ಅಥವಾ ಇಂದಿನ ಚೌಡದಾನಪುರ ಅನ್ನುವ ಹೆಸರಿನಿಂದ ಕರೀತಾರೆ ಅನ್ನುವ ಮಾತುಗಳು ಕೂಡ ನಾವು ಕೇಳಬಹುದು. ಅಂಬಿಗರ ಚೌಡಯ್ಯನವರು ನಿಜ ಭಕ್ತ ಅಂದರೆ ಹೇಗಿರಬೇಕು ಅನ್ನೋದನ್ನ ತಮ್ಮದೊಂದು ವಚನದಲ್ಲಿ ಅದ್ಭುತವಾಗಿ ವಿವರಿಸಿದ್ದಾರೆ. ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನಲ್ಲ, ಓಡಲಾಗದು ಲೆಂಕನು, ಬೇಡಲಾಗದು ಭಕ್ತನು, ಓಡೆನಯ್ಯ ಬೇಡೆನಯ್ಯ ಎಂದ ಅಂಬಿಗರ ಚೌಡಯ್ಯ. ಇದರ ಅರ್ಥ ಬಹಳ ಸರಳವಾಗಿದೆ. ರಣರಂಗದಲ್ಲಿ ಎದುರುಕೊಂಡು ಅದಕ್ಕೆ ಬೆನ್ನು ಮಾಡಿ ಯಾರು ಓಡ್ತಾರೆ ಅವನನ್ನ ಸೈನಿಕ ಅಂತ ಕರೆಯೋದಿಲ್ಲ. ಹಾಗೇನೆ ಯಾರು ಬೇಡುವ ಮನಸ್ಸನ್ನ ಒಳಗೊಂಡಿರ್ತಾರೆ ಅವ್ರನ್ನ ನಾವು ನಿಜ ಭಕ್ತರು ಅಂತ ಕರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮುಂದುವರಿದು ಪರಮಾತ್ಮನ ನಿಜ ಸ್ವರೂಪವನ್ನು ಅಂಬಿಗರ ಚೌಡಯ್ಯನವರು ಮನಸ್ಸಾರೆ ಹೊಗಳ್ತಾರೆ.
ಅಸುರಮಾಲೆಗಳಿಲ್ಲ, ತ್ರಿಶೂಲ ಢಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳೊಡ ನಿರ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದೆಂದಾತ ಅಂಬಿಗರ ಚೌಡಯ್ಯ. ಡಂಬಾಚಾರ, ಮೂಢನಂಬಿಕೆ, ವಿಡಂಬನೆ, ಆಡಂಬರಗಳನ್ನ ಯಾವುದೇ ಮುಚ್ಚುಮೊರೆ ಇಲ್ಲದೆ ತೆರೆದಿಡುತ್ತಾರೆ ನಮ್ಮ ಅಂಬಿಗರ ಚೌಡಯ್ಯನವರು. ಇನ್ನು ಸಮಾಜದಲ್ಲಿ ಎಂತೆಂಥ ಜನರನ್ನ ಹತ್ತಿರದಿಂದ ಅಂಬಿಗರ ಚೌಡಯ್ಯನವರು ನೋಡಿದ್ರು ಅನ್ನೋದನ್ನ ಈ ವಚನದಲ್ಲಿ ಉದಾಹರಿಸ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನೋ, ಶಿವನ ಚಿಂತೆಯಲ್ಲಿ ಇಪ್ಪವರನ್ನು ಒಬ್ಬರನ್ನೂ ಕಾಣೆನಯ್ಯ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದಿಂದ ಚಿಂತೆ ಯಾವ ಮನೆಯನ್ನು ಯಾವ ಮನುಷ್ಯನನ್ನು ಇದುವರೆಗೂ ಬಿಟ್ಟಿಲ್ಲ ಅನ್ನೋದನ್ನ ಬಹಳ ಮನೋಜ್ಞವಾಗಿ ಅವರು ವಿವರಣೆಯನ್ನ ಕೊಡ್ತಾರೆ. ಏನೆಲ್ಲ ಚಿಂತೆಗಳು ನಮಗಿದೆ, ಆ ಎಲ್ಲ ಚಿಂತೆಗಳಲ್ಲಿ ಬಹಳ ಮುಖ್ಯವಾದ ಶಿವನ ಚಿಂತೆಯನ್ನ ಯಾರೊಬ್ಬರೂ ಮಾಡೋದಿಲ್ಲ ಅನ್ನೋದನ್ನ ಹನ್ನೆರಡನೆಯ ಶತಮಾನದಲ್ಲೇ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅಂಬಿಗರ ಚೌಡಯ್ಯನ ವಚನಗಳು ಚಾಟಿ ಏಟನ್ನ ಕೊಟ್ಟು ಒಡೆದೆಬ್ಬಿಸುವ ಚುಚ್ಚು ಮಾತಿನ ಬಿಚ್ಚು ಹೃದಯದ ಅನುಭವದ ಕೆಚ್ಚಿನ ಅಮರವಾಣಿಯ ಅಚ್ಚಿನಂತಿದೆ. ನುಡಿದಂತೆ ನಡೆದು ನಡೆದಂತೆ ನುಡಿದ ಧೀರ ಶರಣ ನಮ್ಮ ಅಂಬಿಗರ ಚೌಡಯ್ಯ. ಸಮಾಜ ವಿಮರ್ಶೆ ಮಾಡುತ್ತಾ ವ್ಯಕ್ತಿ ಟೀಕೆಗಳಿಂದ ದೂರವಾಗಿ ಮೂಢನಂಬಿಕೆಗಳನ್ನು ಬೆರಳು ಮಾಡಿ ತೋರಿಸಿ ಕಾಯಕ ಜೀವಿಯಾಗಿ ಬದುಕಿ ಬಾಳಿ ತೋರಿಸಿದ ನಮ್ಮ ಅಂಬಿಗರ ಚೌಡಯ್ಯ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲ ಕಂಡಯ್ಯ ಎನ್ನುವ ವಚನದಲ್ಲಿ ಸಮಯದ ಸದ್ಬಳಕೆ ಮಾಡಿಕೊಂಡು ಕಾಯಕ ಮಾಡುತ್ತಾ ಶಿವಭಕ್ತರಾಗಿ ಜೀವನವನ್ನ ಪಾವನವಾಗಿಸುವಂತೆ ಎಲ್ಲ ವಚನಕಾರರಿಗೆ, ಅಂದಿನ ಎಲ್ಲರಿಗೂ ಕೂಡ ಇವರು ದಿಗ್ದರ್ಶನವನ್ನು ಕೊಡ್ತಾರೆ. ಅಂಬಿಗರ ಚೌಡಯ್ಯನವರು ಇತರ ವಚನಕಾರರಂತೆ ಸುಶಿಕ್ಷಿತವಾದ ಅಭಿವ್ಯಕ್ತಿ ಮಾರ್ಗವನ್ನು ತುಳಿಯಲಿಲ್ಲ. ತನ್ನ ಹತಾಶೆ, ನೋವು, ಬೇಗುದಿ ಎಲ್ಲವನ್ನು ತಮ್ಮದೇ ತೀಕ್ಷ್ಣ ಪದಗಳ ಆಡುನುಡಿಯ ಮೂಲಕ ನಿರ್ಭೀಡೆಯಿಂದ ಬೆತ್ತಲಾಗಿಸುತ್ತಾ ಹೋದವರು. ನಿಜಾರ್ಥದಲ್ಲಿ ಇವರು ಬಂಡಾಯ ವಚನ ಸಂಸ್ಕೃತಿಯ ಹರಿಕಾರರಾಗಿದ್ದರು. ಹಾಗೆ ಮುಂದುವರೆದು ಆ ಕಾಲಘಟ್ಟದಲ್ಲಿ ಅನೇಕರು ಕಾವಿಯನ್ನ ತೊಟ್ಟು ಭಿಕ್ಷೆಯ ಆ ಜೋಳಿಗೆಯನ್ನ ಹಿಡಿದುಕೊಂಡು ಭಕ್ತರಂತೆ ನಟನೆ ಮಾಡಿಕೊಂಡು ಹೊಟ್ಟೆಪಾಡಿಗಾಗಿ ಜೀವನ ನಡೆಸಿದಂತಹ ಜನರನ್ನ ಕುರಿತು ಬಹಳ ಅದ್ಭುತವಾಗಿ ಒಂದು ಕಡೆ ಹೇಳ್ತಾರೆ. ಕಂತೆ ತೊಟ್ಟವ ಗುರುವಲ್ಲ, ಕಾವಿವತ್ತವ ಜಂಗಮನಲ್ಲ, ಶೀಲ ಕಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ. ಹೌದೆಂಬವನ ಬಾಯಿ ಮೇಲೆ ಅರ್ಧಮಣೆಯ ಪಾದರಕ್ಷೆಯ ತೆಗೆದುಕೊಂಡು ಮಾಸಿ ಕಡಿಮೆಯಿಲ್ಲದೆ ತೂಗಿ ತೂಗಿ ಟೊಕ ಟೊಕನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಷ್ಟು ತೀಕ್ಷ್ಣವಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಎದೆಗಾರಿಕೆ ಅಂಬಿಗರ ಚೌಡಯ್ಯನವರ ಹೊರತು ಮತ್ತಾರಿಗೂ ಕೂಡ ಇರಲಿಲ್ಲ ಅನ್ನೋದನ್ನ ನಾವು ಧೈರ್ಯವಾಗಿ ಹೇಳಬಹುದು. ಹನ್ನೆರಡನೆಯ ಶತಮಾನ ಜಾತಿ ಮತ್ತು ವರ್ಗ ವ್ಯವಸ್ಥೆಯ ಕೂಪವಾಗಿ ಅದು ಮುಳುಗೋಗಿತ್ತು. ಅಂತಹ ಕಾಲಘಟ್ಟದಲ್ಲಿ ಜಾತೀಯತೆಯ ವಿರುದ್ಧ, ವರ್ಗ ಸಂಘರ್ಷದ ವಿರುದ್ಧ ಅಂಬಿಗರ ಚೌಡಯ್ಯ ಹೇಳಿರ್ತಕ್ಕಂತಹ ಮಾತುಗಳನ್ನ ಯಾರೊಬ್ಬರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಎಂಬುವವರನ್ನು ಮಚ್ಚಿಲೇ ಒಡೆಯೆಂದನ ಅಂಬಿಗರ ಚೌಡಯ್ಯ. ನನ್ನ ಕುಲ ಹೆಚ್ಚು ನಿನ್ನ ಕುಲ ಕಡಿಮೆ ಎಂದು ಹೊಡೆದಾಡುವಂತಹ ಅಣ್ಣಗಳನ್ನು ಹಿಡಿತಂದು ಮೂಗನೆ ಸವರಿ ಮೆಣಸಿನ ಹಿಟ್ಟು ತುಪ್ಪವ ತುಂಬಿ ನಮ್ಮ ಪಡಿಹಾರಿ ಉತ್ತಣ್ಣನ ವಾಮ ಪಾದುಕೆಯಿಂದ ಫಡ ಫಡನೆ ಹೊಡೆಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ಕನಕದಾಸರೂ ಕೂಡ ಇದೇ ಮಾತನ್ನ ಹೇಳಿ ಹೋಗಿದ್ದಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಯಾವುದು ಎಂದು ಹೇಳಬಲ್ಲಿರಾ ಅಂತ ಹೇಳಿ. ಇನ್ನು ಭವಬಂಧನವನ್ನ ಹೇಗೆ ಕಳಚಿಕೊಳ್ಬೇಕು, ಅದನ್ನ ಕಳಚಿಕೊಂಡು ನಾವು ಶ್ರೇಷ್ಠ ಭಕ್ತರಾಗಿ ಹೇಗೆ ಪರಿವರ್ತನೆ ಆಗಬೇಕು ಅನ್ನೋದನ್ನ ತಮ್ಮ ಮುಂದಿನ ವಚನದಲ್ಲಿ ತಿಳಿಸ್ಕೊಡ್ತಾರೆ. ಅಷ್ಟಮದಂಗಳ ಗಟ್ಟಿಯನೆ ಕರಗಿಸಿ ಸತ್ವ ರಜ ತಮಂಗಳ ಬಿಟ್ಟು ಕಳೆದು ಸುತ್ತುವ ಮನದ ಸುಳಿಯ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ಅಂಬಿಗರ ಚೌಡಯ್ಯ. ಕನ್ನಡ ಸಾರಸ್ವತ ಸಾಹಿತ್ಯ ಲೋಕದಲ್ಲಿ ಈ ಬಗೆಯ ದಿಟ್ಟತನ, ವ್ಯಗ್ರತೆ ಕಂಡುಬರುವುದು ಬಹುಶಃ ಇಬ್ಬರಲ್ಲೇ ಅಂತ ಹೇಳ್ಬೋದು. ಒಬ್ಬರು ಸಿಡಿಲಬ್ಬರದ ನುಡಿಗೆ ಹೆಸರಾದ ಸರ್ವಜ್ಞ, ಇನ್ನೊಬ್ಬರು ಕೆಚ್ಚೆದೆಯ ವಚನಕಾರ ನಮ್ಮ ಘನಶರಣ ಅಂಬಿಗರ ಚೌಡಯ್ಯನವರು. ಹಾಗೆ ಮುಂದುವರೆದು ಕೆಲವು ಕಪಟ ಸನ್ಯಾಸಿಗಳಿಗೆ, ಡೋಂಗಿ ಭಕ್ತರಿಗೆ ಮನಮುಟ್ಟುವಂತೆ ತಮ್ಮ ವಚನಗಳ ಮೂಲಕ ಹೇಳಿ ಅವರ ಮನಸ್ಸನ್ನು ಬದಲಾವಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಕಾಳೋರಗನ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹಾರುವ ಪಕ್ಷಿಯನ್ನ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹೆಬ್ಬುಲಿಯ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹೊಯ್ಯುವ ಹೆಮ್ಮಾರಿಯ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಬರುವ ಉರಿಬಾಣವ, ಇಂತಿವೆಲ್ಲವನ್ನು ಒಂದೇ ಮಂತ್ರದಲ್ಲಿ ನಿಲ್ಲಿಸಬಹುದು. ಆದರೆ ಲೋಭವೆಂಬ ಗ್ರಹಣ ಹಿಡಿದವರ ಏತರಿಂದಲೂ ನಿಲ್ಲಿಸಲಾಗದು. ಈ ಲೋಭಕ್ಕೆ ದಾರಿದ್ರ್ಯವೇ ಔಷಧವು, ಹೇಳಿದರೆ ಕೇಳರು ತಾವೂ ತಿಳಿಯರು. ಎಂತಹ ಒಂದು ಅದ್ಭುತವಾದ ವಚನ.
ಆಸೆ ಮತ್ತು ಲೋಭವನ್ನ ಗೆಲ್ಲುವುದು ಅಷ್ಟು ಸುಲಭದ ಮಾತಲ್ಲ ಅನ್ನೋದನ್ನ ಬಹಳ ಮಾರ್ಮಿಕವಾಗಿ ಈ ವಚನದಲ್ಲಿ ಹೇಳ್ತಾರೆ. ಬಸವಣ್ಣನವರೂ ಕೂಡ ತಮ್ಮ ವಚನದಲ್ಲಿ ಇದೇ ಮಾತನ್ನ ಅವರು ಪ್ರಸ್ತಾಪನೆ ಮಾಡ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಬಡಿದವರ ನುಡಿಸಬಹುದು, ಸಿರಿಗರ ಬಡಿದವರ ನುಡಿಸಲು ಬಾರದಯ್ಯ, ಬಡತನವೆಂಬ ಮಂತ್ರವಾದಿ ಬರಲು ಒಡನೆ ನುಡಿವರು. ಅಂದ್ರೆ ಹಾವು ಕಚ್ಚಿ ಪ್ರಾಣ ಕಳ್ಕೊಳ್ಳುವವನು ಕೂಡ ಮಾತಾಡಿಸ್ಬೋದು, ಗರ ಬಡದವರನ್ನು ಮಾತನಾಡಿಸ್ಬೋದು. ಆದರೆ ಈ ಸಿರಿ ಸಂಪತ್ತು ಅನ್ನುವ ಗರ ಬಡಿದಿರುತ್ತಲ್ಲ, ಅವರನ್ನ ಮಾತನಾಡಿಸೋದು ಅಷ್ಟು ಸುಲಭವಲ್ಲ. ಅವರನ್ನ ಮಾತನಾಡಿಸ್ಬೇಕಾದ್ರೆ ಬಡತನ ಅನ್ನುವ ಮಂತ್ರವಾದಿ ಹೊಗಲು ಯಾವಾಗ ಅವರು ಬಡತನಕ್ಕೆ ಸಿಕ್ಕಾಕೊಳ್ತಾರೆ ಆಗ ಸರಿದಾರಿಗೆ ಬರ್ತಾರೆ ಅನ್ನೋದನ್ನ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅಂಬಿಗರ ಚೌಡಯ್ಯನವರು ಒಬ್ಬ ಶ್ರೇಷ್ಠ ಗುರು ಹೇಗಿರಬೇಕು, ಶಿಷ್ಯನಿಗೆ ಯಾವ ರೀತಿಯ ಉಪದೇಶವನ್ನು ಅವರು ಮಾಡಬೇಕು, ಗುರುವಿನ ಲಕ್ಷಣಗಳು ಹೇಗಿರಬೇಕು ಅನ್ನೋದನ್ನ ಈ ವಚನದಲ್ಲಿ ಮನೋಜ್ಞವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಗುರು ಅನ್ನೋ ಪದ ಅದು ವೇದಗಳ ಕಾಲದಿಂದ ನಮ್ಮಲ್ಲಿ ಉಳ್ಕೊಂಡು ಬಂದಿದೆ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ವೇದಗಳ ಕಾಲದಿಂದ ನಾವು ಹೇಳ್ಕೊಂಡು ಬಂದಿದ್ದೀವಿ. ಗುಹ್ ಮತ್ತು ರುಹ್ ಎನ್ನುವ ಎರಡು ಅಕ್ಷರಗಳಿಂದ ಉಟ್ಕೊಂಡಿರ್ತಕ್ಕಂಥ ಈ ಗುರು ಅನ್ನೋ ಪದ ಬಹಳ ವಿಶೇಷವಾದದ್ದು. ಮತ್ತೊಂದು ಅರ್ಥ ಗುರು ಅಂತ ಹೇಳಿದ್ರೆ ಭಾರವಾದದ್ದು ಅಂತ ಹೇಳಿ. ಅದಕ್ಕೆ ನೋಡಿ, ನಮ್ಮಲ್ಲಿ ಎಲ್ಲ ಗ್ರಹಗಳಿಗಿಂತ ದೊಡ್ಡದಾದ ಗ್ರಹಕ್ಕೆ ಗುರು ಅಂತ ಕರೆದಿದ್ದಾರೆ. ವೇದೋಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತದೆ, ಗುಕಾರೋ ಅಂಧಕಾರಾತ್ವಾತ್ ರುಕಾರೋ ತನ್ನಿವಾರಕಃ ಅಂತ ಹೇಳಿ. ಅಂದ್ರೆ ಯಾರು ಕತ್ತಲಿಂದ ಬೆಳಕಿನೆಡೆಗೆ ಸಾಗಿಸ್ತಾನೆ ಅವನೇ ನಿಜವಾದ ಗುರು ಅಂತ ಹೇಳ್ತಾರೆ. ಅಂತಹ ಗುರುವಿನ ಬಗ್ಗೆ ನಮ್ಮ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹವ ಮಾಡಿದಡೇನಪ್ಪುದೆಲವೋ, ಅಂಧಕನ ಕೈಯನ್ನು ಅಂಧಕ ಹಿಡಿದಡೆ ಮುಂದ ನಾರು ಕಾಬರು ಹೇಳಲೆ ಮರುಳೆ, ತೊರೆಯಲದ್ದವನನು ಈಸಲರಿಯದವ ತೆಗೆವ ತೆರನಂತೆ ಎಂದನು ನಮ್ಮ ಅಂಬಿಗರ ಚೌಡಯ್ಯ. ಎಂತಹ ಅದ್ಭುತವಾದ ವಚನ. ಅರಿತ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದಾಗ ಆ ಶಿಷ್ಯನ ಬದುಕು ಅರ್ಥಪೂರ್ಣವಾಗ್ತದೆ, ಅವನ ಬಾಳು ಬಂಗಾರವಾಗ್ತದೆ. ಆದರೆ ಅರಿಯದ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದರೆ ಅವನ ಸ್ಥಿತಿ ಕುರುಡನೊಬ್ಬನ ಕೈಯನ್ನು ಇನ್ನೊಬ್ಬ ಕುರುಡ ಹಿಡಿದು ದಾರಿ ನಡೆಸಿದಂತಾಗುತ್ತೆ. ಆದ್ರಿಂದ ಇಬ್ಬರೂ ಕುರುಡರಾಗಿದ್ದರೆ ಹೇಗೆ ಆ ಮಾರ್ಗ ಕಾಣಿಸದೆ ಅವರು ನಿಶ್ಚಿತವಾದ ದಾರಿಯನ್ನ ತಲುಪಲಿಕ್ಕೆ ಸಾಧ್ಯವಿಲ್ಲವೋ, ಹಾಗೇನೇ ಈಜು ಬಾರದವನು ನೀರಿನಲ್ಲಿ ಮುಳುಗಿದವನನ್ನ ಕಾಪಾಡ್ತೀನಿ ಅಂತೇಳಿ ನೀರಿಗೆ ಧುಮುಕಿದಂತೆ. ಒಂದು ವೇಳೆ ಅವನು ಧುಮುಕಿದ್ರೆ ಅಲ್ಲಿ ನೀರಲ್ಲಿ ಬಿದ್ದವನು, ಅವನನ್ನು ಕಾಪಾಡಲಿಕ್ಕೆ ಹೋದವನು ಇಬ್ಬರೂ ಕೂಡ ನೀರ್ಪಾಲಾಗ್ತಾರೆ. ಆದ್ದರಿಂದ ಒಬ್ಬ ಗುರು ಹೇಗಿರಬೇಕು? ಅವನು ಜ್ಞಾನದಿಂದ ತುಂಬಿಕೊಂಡಿರಬೇಕು. ಅಂಥವನು ಮಾತ್ರ ಶಿಷ್ಯರಿಗೆ ಉಪದೇಶವನ್ನ ನೀಡುವಂತಾಗಬೇಕು ಅಂತ ಹೇಳ್ತಾ ಗುರುವಿನ ಮಹತ್ವವನ್ನ ಈ ವಚನದಲ್ಲಿ ಅಂಬಿಗರ ಚೌಡಯ್ಯನವರು ಪ್ರಸ್ತಾಪ ಮಾಡಿದ್ದಾರೆ. ಹೀಗೆ ಬಸವಾದಿ ಶರಣರ ಸಮಾಜ ಸುಧಾರಣಾ ಚಳುವಳಿಯಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನ ಮುಡುಪಾಗಿಟ್ಟ ಶ್ರೀ ಅಂಬಿಗರ ಚೌಡಯ್ಯನವರು ತಮ್ಮ ಬದುಕಿನ ನೀತಿಯಿಂದ, ನಿಷ್ಠೆಯಿಂದ, ತೀಕ್ಷ್ಣ ಖಂಡನೆಯ ಬಂಡಾಯ ವಚನಗಳಿಂದ ಗಮನಾರ್ಹ ಸಾಧನೆ ಮಾಡಿದ್ದರು. ಸಮಾಜದ ಕೊಳೆಯನ್ನು ತೊಳೆಯುವ ನಿಟ್ಟಿನಲ್ಲಿ ಅಂಬಿಗರ ಚೌಡಯ್ಯನವರ ವಚನಗಳ ಪ್ರಸ್ತುತತೆ ಎದ್ದು ಕಾಣಿಸುತ್ತದೆ. ಇನ್ನು ನಿಷ್ಠೆ ಮತ್ತು ನಿಷ್ಠುರತೆ ಇದ್ದರೆ ಸಮಾಜದಲ್ಲಿ ಎಲ್ಲಿಯೂ ಕೂಡ ನಾವು ತಲೆ ತಗ್ಗಿಸಿ ಬಾಳಬೇಕಾಗಿಲ್ಲ, ಧೈರ್ಯವಾಗಿ ಎದೆ ಎತ್ತಿ ಸಮಾಜದಲ್ಲಿ ನಾವು ನಡಿಬೋದು ಅನ್ನೋದನ್ನ ಈ ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ, ಇಂತಪ್ಪ ಲೊಟ್ಟೆ ಮೂಳರ ಕಂಡರೆ ಗಟ್ಟಿ ಉಳ್ಳ ಪಾದರಕ್ಷೆಯ ತೆಗೆದುಕೊಂಡು ಲೊಟ ಲೊಟನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಎಂತಹ ಅದ್ಭುತವಾದ ಮಾತು! ತಮ್ಮದೇ ನೇರ ನುಡಿಯಲ್ಲಿ ಎದೆಗೆ ಗುಂಡಿಟ್ಟಂತೆ ಈ ಮಾತನ್ನ ಹೇಳಿದ್ದಾರೆ. ಇದನ್ನ ಅರಗಿಸ್ಕೊಳ್ಳೋದು ಇಂದಿನ ಸಮಾಜದವರಿಗೂ ಕೂಡ ಬಹಳ ಕಷ್ಟಕರವಾದದ್ದೇ. ಚೌಡಯ್ಯರವರು ಹೇಳೋದಿಷ್ಟೇ, ಇಷ್ಟಲಿಂಗ ದೀಕ್ಷೆಯನ್ನ ಪಡೆದುಕೊಂಡು ಅಂಗದ ಮೇಲೆ ಲಿಂಗವನ್ನ ಧರಿಸಿಕೊಂಡವರು ಅದನ್ನೇ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಆದರೆ ಈ ಲಿಂಗಕ್ಕಿಂತ ಬೆಟ್ಟದ ಮೇಲಿರುವ ಸ್ಥಾವರ ಲಿಂಗವೇ ಶ್ರೇಷ್ಠ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಅಡ್ಡ ಬೀಳುವವರ ಪರಿಯನ್ನ ಕಂಡು ಚಾಟಿ ಬೀಸಿ ಈ ಒಂದು ಮಾತುಗಳನ್ನ ಹೇಳ್ತಾರೆ. ನಿಷ್ಠೆಯಿಂದ ಕಾಯಕ ಮಾಡುತ್ತಾ, ತ್ರಿಕಾಲ ಲಿಂಗಾರ್ಚನೆ ಮಾಡುತ್ತಾ, ತ್ರಿವಿಧ ದಾಸೋಹಿಯಾಗಿ ಅನುಭವ ಮಂಟಪದಲ್ಲಿ ಶರಣರ ಸಂಘದಲ್ಲಿ ಭಾಗವಹಿಸುತ್ತಾ ಅನುಭವ ಮಂಟಪದ ಮಾಣಿಕ್ಯಗಳಲ್ಲೊಂದಾಗಿ ಕಂಗೊಳಿಸಿದವರು ನಮ್ಮ ಅಂಬಿಗರ ಚೌಡಯ್ಯನವರು. ವೀರ ಗಣಾಚಾರಿ ಎನ್ನುವ ಪದ ಮಡಿವಾಳ ಮಾಚಿದೇವರಿಗೆ ಅನ್ವಯವಾಗ್ತದೆ. ಹಾಗೇನೇ ತತ್ವ ನಿಷ್ಠುರಿ ಹಾಗೆ ನೇರ ನಿಜ ಶರಣ ಅನ್ನುವ ಮಾತು ಅಂಬಿಗರ ಚೌಡಯ್ಯನವರಿಗೆ ಮಾತ್ರವೇ ಅನ್ವಯವಾಗ್ತದೆ. ಅಂಬಿಗರ ಚೌಡಯ್ಯನವರ ವಚನಗಳು ಅನರ್ಥ ಸಾಧಕವಾದ ಕೋಪದಿಂದ ಹುಟ್ಟಿದವಲ್ಲ, ಸಾತ್ವಿಕ ಕೋಪದಿಂದ ಅರಳಿದ ಮಂದಾರ ಪುಷ್ಪಗಳು, ಕೆಂಡ ಸಂಪಿಗೆಯ ಹೂಗಳು. ಒಟ್ಟಾರೆ ನಮ್ಮ ಅಂಬಿಗರ ಚೌಡಯ್ಯ ಶರಣರು ಆಸೆಯನ್ನು ಗೆದ್ದ ಅಂಬಿಗ, ಆತ್ಮವಿಶ್ವಾಸದ ಅಂಬಿಗ, ಆಧ್ಯಾತ್ಮ ಸಂಪದದ ಅಂಬಿಗ, ಅನುಭಾವಿ ಅಂಬಿಗ ಹಾಗೂ ಕಠೋರ ಮಾತುಗಳಿಂದಲೇ ಎಲ್ಲರ ಮನೆಗೆದ್ದ ಅಂಬಿಗ. ನಿಜ ಶರಣ ತತ್ವ ನಿಷ್ಠುರಿ ಅಂಬಿಗರ ಚೌಡಯ್ಯನವರ ವಚನಗಳ ಸಾರವನ್ನ ಸಾವಿರ ವರ್ಷಗಳು ಕಳೆದರೂ ಕೂಡ ಇಂದಿನ ಪ್ರಸ್ತುತ ಸಮಾಜ ಅದನ್ನು ಅರಗಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದೇ ಒಂದು ವಿಪರ್ಯಾಸದ ಸಂಗತಿ. ಆತ್ಮೀಯರೇ, ಇಲ್ಲಿಗೆ ನಾನು ಅಂಬಿಗರ ಚೌಡಯ್ಯನವರ ವಿಚಾರಧಾರೆಯನ್ನ ಮುಗಿಸ್ತೇನೆ. ಮುಂದೆ ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಯನ್ನ ಒತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.